Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿರ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಸೊ ನೋಡಿ, ಇಲ್ಲಿ ಮಲಗಿದ್ದಾಳೆ. ಮನೆಯೆಲ್ಲ ನೋಡಿ ಯಾವ ಥರ ಅಂಡಿದೆ. ನಾನು ಏನು ಕ್ಲೀನು ಕೂಡ ಮಾಡಿಲ್ಲ. Hi, welcome back. ಆಗಲೇ 12 ಓ ಕ್ಲಾಕಲ್ಲಿ ವೀಡಿಯೋ ಸ್ಟಾರ್ಟ್ ಮಾಡಿದೆ, ಬಟ್ ನಾನು ಅವಾಗೇನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಸೊ ಮನೆ ಕಸ ಎಲ್ಲ ಹೊಡ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ದಾಯಿತು. ನನ್ನ ಮಗಳು ಎದ್ಲು, ಅವಳ ಜೊತೆ ಆಟ ಆಡಿಕೊಂಡು ಹಾಗೆ ಸ್ವಲ್ಪ ಹೊತ್ತು ಟಿವಿ ನೋಡಿಕೊಂಡು ವೆಯ್ಟ್ ಮಾಡ್ತಿದ್ವಿ. ಸೊ ನನ್ನ ಮಗಳು ಕರ್ಕೊಬರ್ಬೇಕು, ಇನ್ನು ಕಾಲು ಗಂಟೆ ಟೈಮ್ ಇದೆ. ನನ್ನ ಚಿಕ್ಕ ಮಗಳಿಗೆ ದೋಸೆ ಹಾಕೊಟ್ಟೆ, ತಿಂದ್ಲು. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ವಿಡಿಯೋ ಶೇರ್ ಮಾಡ್ಕೊತೀನಿ.
ಸೊ ನನ್ನ ಮಗಳನ್ನ ಮೀನೇನು ಬಿಡ್ತಾರೆ, ಸೊ ಅದಕ್ಕೆ ನನ್ನ ಮಗಳು ಕರ್ಕೋಗೋಣ ಅಂತ ಅಂದ್ಬಿಟ್ಟು ಬಂದು ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ಸೊ ಇನ್ನೂ ಬೆಲ್ ಮಾಡಿಲ್ಲ, ಇನ್ನೂ 5 ಮಿನಿಟ್ಸ್ ಇದೆ. ಸೊ ಅದಕ್ಕೆ ನೋಡಿ, ಇವರು ಮನೇಲಿದ್ದರೆ ಎಷ್ಟು ಜಗಳ ಆಡ್ತಾರೆ, ಬಟ್ ಅವ್ರ ಅಕ್ಕ ಬರೋನಾಗ ಇವು ಎಷ್ಟು ಮುದ್ದಾಡ್ತಾರೆ ಗೊತ್ತಾ? ಅದಕ್ಕೆ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಯಾಪ್ಚರ್ ಮಾಡಿದೆ. ಸೊ ಅದನ್ನು ನಾನು ಸರಿಯಾಗಿ ವೀಡಿಯೋ ಮಾಡ್ಕೊಳ್ಳಿಲ್ಲ, ಅದಕ್ಕೆ ಅದು ನಾನು ನಿಮಗೆ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಇನ್ನು ಮನೆಗೆ ಬರೋ ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಯಿತು.
ಮಳೆ ಬರ್ತಿದ್ದೆ. ಸೊ ಮಳೆ ಬಂದ್ಬಿಡ್ತು. ಪಾಪನ ಕರ್ಕೊ ಬರೋಷ್ಟರಲ್ಲಿ ಲೈಟಿಂಗ್ಸ್ ಕ್ಯಾನ್ಸಲ್. ಮಳೆ ಬರ್ತಾ ಇದೆ. ಲೈಟಿಂಗ್ಸ್ ನೋಡೋಣ ಅಂತ ಅನ್ಕೊಂಡ್ವಿ, ಮಳೆ ಬರ್ತಿದೆ. ರೆಡಿಯಾಗಿ ಕೂತಿದ್ದೀವಿ, ಮಳೆ ಬಂತು. ಪಾಪರ್ನ ಕರ್ಕೊಬಂದೆ ನೋಡಿ. ಆದ್ರೆ ಮಳೆ ಬಂತಲ್ಲ, ಏನು ಮಾಡೋದು? ಟೈಮು 4:45ಆಯಿತು. ಇನ್ನು ನಾವು ಮೈಸೂರಿಗೆ ಹೋಗಲಿಲ್ಲ, ಇಲ್ಲೇ ಏನು ಮಳೆ ಬಂತು. ಇವಾಗ ವಿಶ್ವಣ್ಣ ಅವ್ರು ಬರ್ತಾ ಇದ್ದಾರಂತೆ ಅಂದವೆ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ನನ್ನ ಬ್ಯಾಗು ರೆಡಿಯಾಗಿದೆ. ನನ್ನ ಮಕ್ಕಳಂತೂ ಸುಮ್ಮನೆ ಅಂತಲೇ ಇರ್ತಾ ಇಲ್ಲ.
ಸೊ ಫೈನಲಿ ಮಳೆ ನಿಲ್ತು. ಸೊ ನಾವು ಅಲ್ಲಿಂದ ಕೆರ್ಪೇಟೆಯಿಂದ ಹೊರಡೋದೆ 5:30 ಆಗಿತ್ತು. ಸೊ ಹೋಗ್ತಾ ಇದ್ದೀವಿ. ಏನಂದರೆ ನಮ್ಮ ವರ್ಗಿತಿಯವ್ರು ಬರ್ತಿದ್ದಾರಲ್ವ, ಸೊ ಅವ್ರು ಬರ್ತಾವ್ರೆ ಅಂತ ನನಗೆ ಗೊತ್ತು, ಬಟ್ ನನಗೆ ಗೊತ್ತು ಅಂತ ಅವ್ರಿಗೆ ಗೊತ್ತಿಲ್ಲ. ಸೊ ಅವ್ರು ಯಾವ ಥರ ರಿಯಾಕ್ಷನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅವ್ರು ನನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ ಕೇರ್ಪೇಟೆಗೆ ಬಂದು. ಸೊ ನಾನೇ ಹೋಗ್ಬಿಟ್ಟು ಅವ್ರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ಸೊ ಸೀರಿಯಸ್ಲಿ ಅವ್ರಿಗೆ ಗೊತ್ತಿಲ್ಲ ನಾನು ಹೋಗ್ತಾ ಇರೋದು. ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ. ನಮ್ಮ ಮನೆಯವರು ಅಲ್ಲೇ ಮೈಸೂರಲ್ಲೇ ವರ್ಕ್ ಇತ್ತು ಅಂತ ಹೇಳ್ಬಿಟ್ಟು ಬೆಳಿಗ್ಗೆನೇ ಹೋದರು. ಇನ್ನು ನಾನು, ರವಿ ಅಣ್ಣ, ವಿಶ್ವಣ್ಣ ಮತ್ತು ನನ್ನ ಮಕ್ಕಳು ಮತ್ತು ನಾನು ಹೋಗ್ತಾ ಇದ್ದೀವಿ. ಸೊ ಆಗಲೇ ನೋಡಿ ಟೈಮು ಫುಲ್ಲು ನೈಟ್ ಆಗಿಬಿಟ್ಟೈತೆ, 6:30 ಆಗಿತ್ತು ನಾವು ಮೈಸೂರು ರೀಚ್ ಆಗೋಷ್ಟರಲ್ಲಿ. ಅವರು ನಮ್ಮ ಕೋ ಸಿಸ್ಟರ್ ಅವರು ಆಗಲೇ ಬಂದಿದ್ದಾರಂತೆ. ಸೊ ಕಾಲ್ ಮಾಡಿದರು ವಿಶ್ವಣ್ಣ ಅವ್ರ ಫೋನ್ಗೆ. ಅರ್ಚನಕ್ಕ ಅವ್ರಿಗೆ ಹೇಳ್ಬೇಡಿ ಅಂತ ಅವರು ವಿಶ್ವಣ್ಣ ಅವ್ರ ಜೊತೆ ಹೇಳ್ತಾಯಿದ್ರು. ಗೊತ್ತಿಲ್ಲ ಅವ್ರು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತಿಲ್ಲ. ಛೇ, ನಾನು ಸರ್ಪ್ರೈಸ್ ಕೊಡಬೇಕಾಗಿತ್ತು, ಅವರೇ ಸರ್ಪ್ರೈಸ್ ಕೊಟ್ಟರು ಅಂತ ಬೇಜಾರು ಮಾಡ್ಕೊತಾರೆ. ಓಕೆ ಓಕೆ ಮಾಡ್ತಾರೆ.
ನೋಡಿ ನಾವೆಂಗೆ ನಿಜ ಪಾಪ ಈ ಕಡೆಗೆ ಬರೋನು ಹೆಂಗೋ ಗೊತ್ತಾಯ್ತು. ಇಲ್ಲಿಗೆ ಹಿಡಿಯಿಲ್ಲ ಅಂದ್ರೆ ಒಳಗಡೆಗೆ.
ನಗೋಡಿ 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 ಈಗ ನಗೋಡಿತವನೆ.
Thanks.
ಈ ಸ್ಮೈಲು ಮಾಡಿಲ್ಲ ಕರೋದು ಯಾಕೋ ನಾನು ಎಲ್ಲಾರು
ಇವಾಗ
ಅವ್ರು ನೋಡಿದ್ಮೇಲೆ ನೋಡೋ ಸ್ಮೈಲ್.
ಪಾಪ ಇಲ್ಲಿ ನೋಡು, ಪಾಪ ಪಾಪ ಆಯ್ ಮಾಡು ಪಾಪ. ಹಾಯ್ ಹಾಯ್.
ಸೊ ಫೈನಲಿ ಸಿಕ್ಕಿದ್ರು. ಹೆಂಗೆ ಗೊತ್ತಾಯ್ತು ಹೇಳಿ, ಹೆಂಗೆ ಗೊತ್ತಾಯ್ತು ಹೇಳಿ ಅಂತಿದ್ರು. ಸುಮ್ಮನೆ ಹಂಗೆ ಗೊತ್ತಾಯ್ತು ಹಂಗೆ ಗೊತ್ತಾಯ್ತು ಅಂತ ಹೇಳ್ಕೊಂಡು ಹಂಗೆ ಮಾತಾಡ್ಕೊಂಡು. ಸೊ ಇವಾಗ ಎಕ್ಸಿಬಿಷನ್ ಒಳಗಡೆ ಹೋಗ್ತಾ ಇದ್ದೀವಿ, ಬನ್ನಿ ನೋಡೋಣ.
ಹಾಯ್ ಮಾಡಿ ಪಾಪ, ಹಾಯ್ ಮಾಡು ಪಾಪ. ಅಲ್ಲಿ ಸ್ಟಾರ್ಟಿಂಗ್ ಮುಡಿ ಕೊಟ್ಟಿದ್ವಲ್ಲ.
ಪಾಪ ಪಾಪ ಅಂತ ಹೇಳಿ
ಚೆನ್ನಾಗಲ್ವಾ? ಪಾಪು ಸ್ಮೈಲ್, ಪಾಪ ಸ್ಮೈಲ್.
ನೋಡೋದಷ್ಟೇ.
ಓ ಎತ್ಕೊಂತವನೆ.
ಏನ
ಲೇ ಅದೇನಿಲ್ಲ ಕಂದ ಬಾ.
ಆಯ್ತು.
ವಾವ್, ಲೈಟಿಂಗ್ಸ್ ಬಂತು.
ಈಗ ಏನಾಯ್ತು ಕಣೆ? 7 ಗಂಟೆ 7 ಗಂಟೆ ಏನಾಯ್ತು? ಪಾಪ.
ಹೊಸ ಚಪ್ಪಲು.
ಒಂಥರ ಪ್ಯಾಸನ್ ಚಪ್ಪಲಿ ತಗೊಂಡಿದ್ಲು. ಅವು ಹಿಂಗ ಅಂದ, ಹಿಂಗ ಒಂದು ಚುಂಕು ಹಿಂಗ್ ಅಂದ್ಬಿಟ್ಲು. ಸರಿ, ಫೋನ್ ಮಾಡು.
ಏನವ?
ಟೈಮ್ ಆಯ್ತು ಬಾ.
ಬನ್ನಿ ಜನರೇ. ಪಾಪರ್ಗೆ ಊಟ ತಿನ್ಸದ ಅಂತ ಅಂದ್ಬಿಟ್ಟು ಕೂತಿದೀವಿ. ಏನಾರು ಇಡ್ಲಿಯಾ? ನಮ್ಮ ಚಿಕ್ಕ ಪಾಪ ಏನು ತಿಂದಿಲ್ಲ, ಹೊಟ್ಟೆ ಹಸ್ಕೊಂಡು ಕೂತವನೆ. ಸೊ ಅದಕ್ಕೆ ಅವನಿಗೆ ಇಡ್ಲಿ ತಿನ್ಸದ ಅಂತ ಬಂದಿದ್ದೀವಿ. ಇದು ನಾವು ತಗೊಂಡಿರೋದು. ಇದು ನಮ್ಮ ಪಾಪರ್ಗೆ ಬುಕ್ಸು, ಮತ್ತೆ ಇದು ಬೌಲು, ಮತ್ತೆ ಚಿಕ್ಕ ಪ್ಲೇಟು, ಮತ್ತೆ ಇದು ಮಾಮೂಲಿ ಅಪ್ಪು ಕ್ಲಿಬ್ಬು ಏನೇನೋ ಐತೆ ಅದು. ಸೊ ಬಂತು ಇಡ್ಲಿ ನಮ್ಮ ಪಾಪರ್ಗೆ. ಹಾಲಾಗದೆ.
ಊಟ ಮಾಡ್ಕೊ, 10 ಗಂಟೆಗೆ ಊಟ ಮಾಡ್ಕೊಂಡು ಹೊಂಟ್ರೆ 11 ಗಂಟೆಗೆಲ್ಲ ಮನೆ ಹೋಯ್ತು 11.
ನಮ್ಮ ಪಾಪ ಹೊಸ ಸ್ಲಿಪ್ಪರ್ ತೆಗಿಸ್ಕೊಬಿಟ್ಟು ಬರೀ ಕಾಲಲ್ಲಿ ಓಡ್ತಾವಳೆ. ತಕೊಂಡಿರೋ ಸ್ಲಿಪ್ಪರ್ನ ಸರಿಯಾಗಿ ತಗೊಂಡಿಲ್ಲ, ಕೈಲಿ ಹಿಡ್ಕೊಂಡು ಓಡಾಡ್ತಾ ಇದ್ದೀನಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇಬ್ರು ಪಾಪ ಈ ಕಡೆಗೆ ನೋಡಿ.
ಪಾಪ ಇಲ್ಲಿ ನೋಡಿ, ಇಲ್ಲಿ ಇಬ್ರು ನಿಂತ್ಕೊಂಡು.
ಟೈಮ್ ಎಷ್ಟು ಜನರೇ ಈಗ?
ಕರೆಕ್ಟಾಗಿ 10 ಗಂಟೆ ಜನರೇ, ಇನ್ನು 6 ನಿಮಿಷ ಇದೆ.
ಟೈಮು ಆಲ್ರೆಡಿ 10 ಗಂಟೆ ಆಗಿದೆ, ಇನ್ನೂ ಊಟ ಮಾಡಿಲ್ಲ ಇವರು ಯಾರುವೆ. ನಾನೊಂದು ಇಡ್ಲಿ ತಿಂದಿದ್ದೀನಿ. ಕಾರ್ ಪಾರ್ಕ್ ಮಾಡಿದ್ದಾರೆ, ತರಕೆ ಅಂತ ಹೋಗಿದ್ದಾರೆ. ಸೊ ಇಲ್ಲಿ ನಿಂತಿದ್ದೀವಿ. ಲೈಟಿಂಗ್ಸ್ ಎಲ್ಲ ಆಫ್ ಮಾಡ್ಬಿಟ್ಟವ್ರೆ ನಾವು ಎಕ್ಸಿಬಿಷನಿಂದ ಬರೋ ಅಷ್ಟರಲ್ಲಿ. ಸೊ ಎಷ್ಟು ಗಂಟೆ? ಒಂದು 12 ಗಂಟೆ ಆಯ್ತದೆ ಹೋಗೋದು.
ಲೈಟ್ ಎಲ್ಲ ಆಫ್ ಮಾಡಾರಲ್ಲ ಅಲ್ಲೇ.
ಆನೆ ಬರೋ ಜಾಗ ತಾನೇ ಅದು, ಆನೆ ಬರ್ದವರ.
ಲೈಟ್ ಆಫ್ ಮಾಡಾರೆ ಬಾ. ಮೊದಲೆಲ್ಲರ ಊಟ ಸಿಕ್ಕದ ನೋಡೋದ ಫಸ್ಟು ಊಟ. ನಿಮಗೆ ಸರ್ ಇನ್ನೊಂದು ಚಿಕನ್ ಬಿರಿಯಾನಿ ತಗೊಂಡು ಅಂದ್ರೆ ಚಿಕನ್ ಬಿರಿಯಾನಿ ಕೊಟ್ಬಿಡಿ ಸರ್, ಚಿಕನ್ ಬಿರಿಯಾನಿ.
ಅಲ್ಲಲ್ಲಲ್ಲೇ. ಅಯ್ಯಯ್ಯೋ. ಅರೆರೆರೆರೆ. ಅಲೆಲೆಲೆಲೆ.
ಯಾವುದೇ ಅದು.
ಈಗ ನೆಕ್ಸ್ಟ್ ಇದು ಈರುಳ್ಳಿ.
ಗಂಟೆ ರಾತ್ರಿಲಿ ಕ್ವಾಟ್ಲೆ ಕೊಡ್ತಾವನೆ ಇವನು. ತೋರ್ಸು ಪಾಪ.
ಇಲ್ಲಿ ನಾಯಿ ಇಲ್ಲ, ಡಾಗ್ ಡಾಗಿ ಡಾಗಿ ಡಾಗಿ, ನಾಯಿ ನಾಯಿ, ಬೌ ಬೌ. ನಿನ್ನ ಲ್ಯಾಂಗ್ವೇಜಲ್ಲಿ ಚಾ ಚಾ ಎಲ್ಲಮ್ಮ ಚಾ. ನಾಯಿ ಇಲ್ಲ, ನಾಯಿ ಅಲ್ಲಿದ್ದದ. ಬೆಕ್ಕು ಬೆಕ್ಕು, ಮಿಯಾವ್ ಅಂತದಲ್ಲ ಬೆಕ್ಕೆಲ್ಲಿ ಕ್ಯಾಟ್.
ಅದು
ಅದು ಸಿಂಹ ಮನೆ.
ಅದು ಕ್ಯಾಟ.
ಇಲ್ಲಿ ನೋಡು ಕ್ಯಾಟ್.
ನಮ್ಮ ಪಾಪ ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ದು. ನೈಟು ಸರಿಯಾಗಿ ಕಾಟ್ಲೆ ಕೊಟ್ಟ ನೋಡಿ. 1:30ಲಿ ಎದ್ದು ಚಾರ್ಟ್ ನೋಡ್ತಾ ಇದ್ದಾನೆ ಕೂತ್ಕೊಂಡು. ಸೊ ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you for watching.